ಎಸ್ ಸಿ ಝಡ್ ನ ಒಳಗಡೆ ಇರುವಂತಹ ಪ್ರತಿಷ್ಠಿತ ಉದ್ಯಮಗಳಲ್ಲಿ ನಮ್ಮ ಜಿಲ್ಲೆಯವರನ್ನ ಯಾವ ಕಾರಣಕ್ಕೂ ಪರಿಗಣಿಸ್ತಾ ಇಲ್ಲ. ಮೂರು ದಶಕಗಳಿಂದ ಈ ಜಿಲ್ಲೆಯಲ್ಲಿ ಯಾರಿಗೂ ಒಂದು ತುಂಡು ಜಮೀನಾಗ್ಲಿ ಒಂದು ಮನೆ ಆಗ್ಲಿ ಮಂಜೂರಾತಿ ಆಗಿಲ್ಲ ಅನ್ನುವಂತಹದ್ದು ಕೂಡ ನಾವಿಲ್ಲಿ ಗಮನಿಸಬೇಕಾದ್ರೆ ತೊಂಬತ್ತೈದು ಪರ್ಸೆಂಟ್ ಜನ ಇವತ್ತು ಖಾಲಿ ಜೇಬಲ್ಲಿ ಬದುಕು ಸಾಗಿಸುವಂತ ಸ್ಥಿತಿ ಇದೆ. ಮತ್ತು ಇಲ್ಲಿರುವಂತಹ ಉದ್ಯಮಗಳಲ್ಲಿಯೂ ಕೂಡ ಸ್ಥಳೀಯರಿಗೆ ಉದ್ಯೋಗಗಳನ್ನು ಕೊಡ್ತಾ ಇಲ್ಲ. ಬಡವರಿಗೆ ಬದುಕಲಿಕ್ಕೆ ಆಗಲಾರದಂತ ಒಂದು ದಯನೀಯ ಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ.
ಈ ಜಿಲ್ಲಾಧಿಕಾರಿ ಚಲೋ ಚಲೋ ಕಾರ್ಯಕ್ರಮ ಯಾವ ಕಾರಣಕ್ಕಾಗಿ, ಏನು ಹಿನ್ನೆಲೆ?
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಒಂದು ಕಾಲಕ್ಕೆ ಬಹಳಷ್ಟು ಅಭಿವೃದ್ಧಿಯನ್ನು ಕಂಡಂತ ಜಿಲ್ಲೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ಆರಂಭದ ದಿನಗಳಲ್ಲಿ ಉಳ್ಳಾಲ ಶ್ರೀನಿವಾಸ ಮಲ್ಯರು ನಮ್ಮ ಜಿಲ್ಲೆಯ ಸಂಸದರಾಗಿ ಹಲವು ಅವಧಿಗೆ ಲೋಕಸಭೆಯಲ್ಲಿ ಪ್ರತಿನಿ ಪ್ರತಿ ಪ್ರತಿನಿಧಿಸಿದ್ರು. ಆ ಸಂದರ್ಭದಲ್ಲಿ ದೇಶ ಬಹಳಷ್ಟು ಕಷ್ಟಗಳನ್ನ ಎದುರಿಸಿದ ಸಂದರ್ಭದಲ್ಲೇ ಇಲ್ಲಿಗೆ ಹೆದ್ದಾರಿಗಳನ್ನು ತಂದ್ರು, ಹಾರ್ಬರ್ ಅನ್ನು ತಂದ್ರು, ವಿಮಾನ ನಿಲ್ದಾಣ ತಂದ್ರು. ಅದೇ ರೀತಿಯಲ್ಲಿ N I T K K R E C ಅಂತ ಕೇಂದ್ರದಲ್ಲಿ ಕೇಂದ್ರದಿಂದ ಇಂಜಿನಿಯರಿಂಗ್ ಕಾಲೇಜ್ ತಂದ್ರು, ಎಂ ಸಿ ಎಫ್ ತಂದ್ರು, ಕುದುರೆಮುಖ ತಂದ್ರು, ಎಲ್ಲವನ್ನ ತಂದ್ರು. ಬ್ಯಾಂಕುಗಳು ಬಂದು, ಬೀಡಿ ಕೈಗಾರಿಕೆ, ಅಂಚು ಉದ್ಯಮ ಎಲ್ಲವೂ ಬಂತು ನಮ್ಮ ಜಿಲ್ಲೆಯಲ್ಲಿ. ಇದು ನಮ್ಮ ಜಿಲ್ಲೆಯ ಮಟ್ಟಿಗೆ ಒಂದು ಸುವರ್ಣ ಯುಗ. ಈ ಒಂದು ಗಟ್ಟಿ ಅಡಿಪಾಯದ ಮೇಲೆ ಜಿಲ್ಲೆಯ ಅಭಿವೃದ್ಧಿಯ ಪಥವನ್ನು ಸಾಧಿಸ್ತದೆ ಅನ್ನುವಂತ ಒಂದು ಕನಸು, ಒಂದು ನಿರೀಕ್ಷೆಯಲ್ಲಿ ಜನರಿಗಿತ್ತು. ಆದ್ರೆ ಇನ್ನೊಂದು ಅವಧಿ ನೋಡಿ, ಕಳೆದ ಮೂವತ್ತೈದು ವರ್ಷಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಆಳ್ವಿಕೆ ಮಾಡ್ತಾ ಇರುವಂತದ್ದು ಬಿಜೆಪಿ. ಧನಂಜಯ್ ಕುಮಾರ್ ಗೆದ್ದ ನಂತರ ಸತತ ಒಂಬತ್ತು ಚುನಾವಣೆಗಳನ್ನ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬಿಜೆಪಿ ಇಲ್ಲಿ ಗೆದ್ದಿದೆ. ವಿಧಾನಸಭಾ ಚುನಾವಣೆಗಳಲ್ಲಿ ಈ ಅವಧಿಯಲ್ಲಿ ಬಹುತೇಕ ಸಂದರ್ಭದಲ್ಲಿ ಬಿಜೆಪಿ ಗೆದ್ದಿದೆ. ಕೇಂದ್ರದಲ್ಲಿ, ರಾಜ್ಯದಲ್ಲಿ ಯಾವುದೇ ಸರ್ಕಾರಗಳಿರಲಿ, ಜಿಲ್ಲೆಯ ಆಡಳಿತ ಮಾತ್ರ ಬಿಜೆಪಿಯ ಕೈಯಲ್ಲೇ ಇದೆ. ಬಿಜೆಪಿ ಆಳ್ವಿಕೆ, ಜಿಲ್ಲೆಯ ಆಳ್ವಿಕೆ ಬಿಜೆಪಿ ನಡೆಸ್ತಾ ಇದೆ. ಆದ್ರೆ ಈ ಮೂವತ್ತೈದು ವರ್ಷಗಳಲ್ಲಿ ಜಿಲ್ಲೆ ಏನಾಗಿದೆ? ಈಗ ದೊಡ್ಡ ದೊಡ್ಡ ಮಾಲ್ಗಳು ಕಾಣ್ತದೆ, ಏಳೆಂಟು ಖಾಸಗಿ ಮೆಡಿಕಲ್ ಕಾಲೇಜ್ ಕಾಲೇಜ್ ಕಾಣ್ತದೆ, ಇಂಜಿನಿಯರಿಂಗ್ ಕಾಲೇಜುಗಳು ಕಾಣ್ತದೆ, ಆ ಬಹಳ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿದೆ, ಏನೇನೋ ಒಂದು ಅಭಿವೃದ್ಧಿ ಆಗಿದೆ ಅನ್ನೋ ರೀತಿಯಾದಂತಹ ಹಲವಾರು ಹೊಸ ಕೈಗಾರಿಕೆಗಳು, ಉದ್ಯಮಗಳು ಬಂದಿದೆ. ಆದ್ರೆ ಇದರ ಫಲ ಯಾರಿಗೆ ಸಿಕ್ಕಿದೆ ಅಂದ್ರೆ ಕೇವಲ ಐದು ಪರ್ಸೆಂಟ್ ಜನರಿಗೆ ಮಾತ್ರ. ತೊಂಬತ್ತೈದು ಪರ್ಸೆಂಟ್ ಜನ ಇವತ್ತು ಖಾಲಿ ಜೇಬಲ್ಲಿ ಬದುಕು ಸಾಗಿಸುವಂತ ಸ್ಥಿತಿ ಇದೆ. ಮತ್ತು ಇಲ್ಲಿರುವಂತಹ ಉದ್ಯಮಗಳಲ್ಲಿಯೂ ಕೂಡ ಸ್ಥಳೀಯರಿಗೆ ಉದ್ಯೋಗಗಳನ್ನು ಕೊಡ್ತಾ ಇಲ್ಲ. ಇಲ್ಲಿ ಹೋಟೆಲ್ನಲ್ಲಿ ವೈಟರ್ ಕೆಲಸಕ್ಕೂ ಕೂಡ ಉತ್ತರ ಭಾರತದಿಂದ ಜನ ಬರುವಂತಹ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿದೆ. ಎಂ ಆರ್ ಪಿ ಎಲ್ ನಿಂತ ಪ್ರತಿಷ್ಠಿತ ಉದ್ಯಮಗಳಲ್ಲಿ, ಎಸ್ ಸಿ ಝಡ್ ನ ಒಳಗಡೆ ಇರುವಂತಹ ಪ್ರತಿಷ್ಠಿತ ಉದ್ಯಮಗಳಲ್ಲಿ ನಮ್ಮ ಜಿಲ್ಲೆಯವರನ್ನ ಯಾವ ಕಾರಣಕ್ಕೂ ಪರಿಗಣಿಸ್ತಾ ಇಲ್ಲ. ಈಗ ಭೂಮಿ ಕೊಟ್ಟವರಿಗೂ ಉದ್ಯೋಗ ಇಲ್ಲ ಅನ್ನುವಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸಂಸದರುಗಳಾಗಲಿ, ಬಿಜೆಪಿಯ ಶಾಸಕರುಗಳಾಗಿ ಯಾವ ಮಧ್ಯಪ್ರವೇಶವನ್ನು ಕೂಡ ಮಾಡಿಲ್ಲ. ಇಲ್ಲಿಯ ಶಿಕ್ಷಣ ಸಂಸ್ಥೆಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಲಿತಂತಹ ವಿದ್ಯಾರ್ಥಿಗಳು ಉದ್ಯೋಗ ಅವಕಾಶಕ್ಕಾಗಿ ಪರದಾಡಿ ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರಕ್ಕಾಗಿ ದುಡಿಯುವಂತ ಒಂದು ದಯನೀಯ ಸ್ಥಿತಿ ಇದೆ. ಇಲ್ಲಿರುವಂತಹ ಖಾಸಗಿ ಶಾಲೆಗಳಲ್ಲಿ ಎಂಟು ಸಾವಿರಕ್ಕೆ ಒಂಬತ್ತು ಸಾವಿರ, ಏಳು ಸಾವಿರ ರೂಪಾಯಿಗೆ ಟೀಚರ್ಸ್ಗಳಾಗಿ ಅಮಾನವೀಯವಾಗಿ ಜೀತಗಾರಿಕೆ ಮಾಡುವಂತ ಸ್ಥಿತಿ ಇದೆ. ಪೆಟ್ರೋಲ್ ಪಂಪ್ಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಾಗಿ ಒಂದು ರೀತಿಯಾದಂತಹ ಗುಲಾಮಗಿರಿಯ ಉದ್ಯೋಗ ಇವತ್ತು ನಮ್ಮ ಜಿಲ್ಲೆಯ ಯುವಜನರಿಗೆ ಸಿಗ್ತಾ ಇರುವಂತಹ ಸ್ಥಿತಿ. ಮತ್ತೆ ಇಂತಹ ಸಂದರ್ಭದಲ್ಲಿ ನೋಡಿ, ಗಗನಮುಖಿಯಾದಂತಹ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ವಿಲ್ಲಾಗಳು ನಿರ್ಮಾಣ ಆಗ್ತಾ ಇರುವಂತಹ ನಗರದಲ್ಲಿ ಲಕ್ಷಾಂತರ ಜನ ಒಂದು ತುಂಡು ಭೂಮಿ ಕೊಡಿ ಅಂತ ಹೇಳಿ ಅರ್ಜಿ ಸಲ್ಲಿಸಿ ಕಾಯ್ತಾ ಇದ್ದಾರೆ. ಮೂರು ದಶಕಗಳಿಂದ ಈ ಜಿಲ್ಲೆಯಲ್ಲಿ ಯಾರಿಗೂ ಒಂದು ತುಂಡು ಜಮೀನಾಗ್ಲಿ ಒಂದು ಮನೆ ಆಗ್ಲಿ ಮಂಜೂರಾತಿ ಆಗಿಲ್ಲ ಅನ್ನುವಂತಹದ್ದು ಕೂಡ ನಾವಿಲ್ಲಿ ಗಮನಿಸಬೇಕು. ಅದರಿಂದಾಗಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಏನಿಲ್ಲ, ಶಿಕ್ಷಣ ದುಬಾರಿ, ಉದ್ಯೋಗ ಸಿಗೋದಿಲ್ಲ, ವಸತಿ ಯೋಜನೆಗಳಿಲ್ಲ. ವೆನ್ಲಾಕ್ ಆಸ್ಪತ್ರೆಯಿಂದ ಹಿಡಿದು ಪ್ರಾಥಮಿಕ ಆರೋಗ್ಯ ಕೇಂದ್ರದವರೆಗೆ ಎಲ್ಲ ಆಸ್ಪತ್ರೆಗಳನ್ನು ಕೂಡ ಖಾಸಗಿ ಮೆಡಿಕಲ್ ಕಾಲೇಜಿನವರಿಗೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಬಿಟ್ಕೊಡ್ತಾ ಇದ್ದಾರೆ. ಬಡವರಿಗೆ ಬದುಕಲಿಕ್ಕೆ ಆಗಲಾರದಂತ ಒಂದು ದಯನೀಯ ಸ್ಥಿತಿ ನಮ್ಮ ಜಿಲ್ಲೆಯಲ್ಲಿದೆ. ಅಂತಹ ಸಂದರ್ಭದಲ್ಲಿ ಬಿಜೆಪಿ ಮೂರುವರೆ ದಶಕಗಳ ವೈಫಲ್ಯವೂ ಇದಕ್ಕೆ ಕಾರಣ. ಒಂದು ಟೋಲ್ ಗೇಟ್ ಅನ್ನು ಹೋರಾಟ ಮಾಡಿ ನಾವು ಬಂದಿದೆ ಇದು ಕ್ಲೋಸ್ ಮಾಡಿದ್ರೆ ಇವತ್ತು ಎಂಟೊಂಬತ್ತು ಟೋಲ್ ಗೇಟ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಚನೆ ಆಗುವಂತಹ ಒಂದು ಆ ಆಘಾತಕಾರಿ ಬೆಳವಣಿಗೆಗಳು ನಡೀತಾ ಇದೆ. ಇದಕ್ಕೆಲ್ಲ ಯಾರು ಹೊಣೆ? ಸಂಸದರು, ಶಾಸಕರುಗಳು ಯಾವತ್ತಾದ್ರೂ ಹೆದ್ದಾರಿ ಪ್ರಾಧಿಕಾರದ ಸಭೆ ಕರೆದು ಈ ಕುರಿತು ಚರ್ಚೆ ಮಾಡಿದಾರ? ಎಲ್ಲಿ ಟೋಲ್ ಹಾಕಬೇಕು, ಎಷ್ಟು ದರ ಇರಬೇಕು ಅಂತ ಇಲ್ಲ. ಯಾವತ್ತಾದ್ರೂ ಕೂಡ ಅವರು ಇಲ್ಲಿಯ ಜಿಲ್ಲೆ ಆರೋಗ್ಯದ ಆಸ್ಪತ್ರೆಗಳ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ ಜಿಲ್ಲಾ ಮಟ್ಟದ ರೆಗ್ಯುಲೇಟಿಂಗ್ ಕಮಿಟಿ ಇದೆ ಅಲ್ಲ, ಅದನ್ನ ಶಾಸಕರುಗಳು, ಸಂಸದರುಗಳು ಒಮ್ಮೆ ಆದ್ರೂ ಕರೆದಿರೋದನ್ನು ನೀವು ಗಮನಿಸಿದ್ದೀರಾ? ಇಲ್ಲ. ಇಲ್ಲಿಯ ಶಿಕ್ಷಣ ಸಂಸ್ಥೆಗಳಲ್ಲಿರುವಂತಹ ಸಮಸ್ಯೆ, ಡೊನೇಷನ್ ಹಾವಳಿ, ಸರ್ಕಾರಿ ಪದವಿ ಕಾಲೇಜುಗಳು, ಪಿ ಯು ಕಾಲೇಜುಗಳಲ್ಲಿ ಟೀಚರ್ಗಳಿಲ್ಲದೆ ಇರುವಂತಹದ್ದು, ಈ ಯಾವ ಸಮಸ್ಯೆಗಳಿಗಾದ್ರೂ ಕೂಡ ಶೈಕ್ಷಣಿಕ ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ ಯಾವುದಾದ್ರೂ ಶಾಸಕ, ಇಲ್ಲಿಯ ಸಂಸದರುಗಳು ಯಾವತ್ತಾದ್ರೂ ಒಂದು ಸಭೆಗಳನ್ನು, ಅಧಿಕೃತ ಸಭೆಗಳನ್ನು ಕರೆದಿಲ್ಲ? ಇಲ್ಲ. ವಸತಿ ಯೋಜನೆಗೆ ಸಂಬಂಧಪಟ್ಟ ಸಭೆಗಳು ಕೂಡ ಇವತ್ತು ಎಲ್ಲೂ ಕೂಡ ನಡೀತಾ ಇಲ್ಲ. ಉದ್ಯೋಗಗಳು ಸ್ಥಳೀಯರಿಗೆ ಮೀಸಲಿಡಿ ಅಂತ ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಒಂದೇ ಒಂದು ಮೀಟಿಂಗ್ ಅನ್ನು ಇವರು ಈ ಕುರಿತು ಕರೆದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಬಿಜೆಪಿಯ ಮೂರುವರೆ ದಶಕಗಳ ಆಡಳಿತದಿಂದ ಜಿಲ್ಲೆ ಜರ್ಜರಿತವಾಗಿದೆ. ಅದರಿಂದಾಗಿ ಇದನ್ನ ಜನರಿಗೆ ತಿಳಿಸುವ ಮತ್ತು ಜಿಲ್ಲೆಯ ಸಮಗ್ರ ಅಭಿವೃದ್ಧಿ, ಸಮಗ್ರ ಅಭಿವೃದ್ಧಿ ಅಂದ್ರೆ ಆ, ಜನಪರ ರಾಜಕಾರಣಿ ಜಿಲ್ಲೆಯಲ್ಲಿ ನೆಲೆಗೊಳ್ಳಬೇಕು ಮತ್ತು ಜನಪರ ರಾಜಕಾರಣದಿಂದ ಮಾತ್ರ ಜಿಲ್ಲೆಯ ಸರ್ವ ಜನರ ಅಭಿವೃದ್ಧಿ ಸಾಧ್ಯ ಅಂತ ನಮ್ಮ ನಮ್ಮ ಒಂದು ಅಂದಾಜು. ಆದ್ರೆ ಬಿಜೆಪಿ ಇವತ್ತು ಜಿಲ್ಲೆಯ ಮತ್ತು ರಾಜ್ಯದ, ದೇಶದ ದೊಡ್ಡ ದೊಡ್ಡ ಉದ್ಯಮದಾರರ ಪರವಾಗಿ ನಿಲ್ತಾ ಇದೆ. ಇಲ್ಲಿಯ ಬಿಜೆಪಿಯ ಶಾಸಕರುಗಳು, ಸಂಸದರುಗಳು ಇಲ್ಲಿಯ ಬೇರೆ ಬೇರೆ ಶಿಕ್ಷಣ, ಆರೋಗ್ಯ, ಬಿಲ್ಡರ್ ಲಾಬಿಗಳ ಪರವಾಗಿದ್ದಾರೆ ಹೊರತು ಜನರ ಪರವಾಗಿಲ್ಲ. ಅದರಿಂದಾಗಿ ಸರ್ವ ಜನರ ಅಭಿವೃದ್ಧಿ ಬೇಕು, ಅಭಿವೃದ್ಧಿಯ ಸ್ಪಷ್ಟ ಕಣ್ಣೋಟ ಬೇಕು. ಇಲ್ಲಿಯ ಮೀನುಗಾರಿಕೆ, ಇಲ್ಲಿಯ ಕೃಷಿ ಆಗಿರುವಂತಹ ಅಡಿಕೆ, ಕೊಕ್ಕೋ, ರಬ್ಬರ್ ಇವುಗಳನ್ನ ಬಳಸಿ ಸ್ಥಳೀಯವಾಗಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕು, ಉದ್ಯೋಗ ಸೃಷ್ಟಿಯಾಗುವಂತಹ ಉದ್ಯಮಗಳು ಬರಬೇಕು ಮತ್ತು ಅದರಲ್ಲಿ ನಮ್ಮ ಜಿಲ್ಲೆಯ ಯುವಜನರಿಗೆ ಸಿಂಹ ಪಾಲು ಸಿಗಬೇಕು. ಮತ್ತೆ ಬಹಳ ಪ್ರಧಾನವಾಗಿ ಇಲ್ಲಿ ಬೀದಿಗೊಂದರಂತೆ ತೆರೆದುಕೊಂಡಿರುವಂತಹ ಪ್ರಾಥಮಿಕ ಖಾಸಗಿ ದುಬಾರಿ ಸ್ಕೂಲ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಪದವಿ ಮತ್ತು ಕಲರ್ಫುಲ್ ಆಗಿರುವಂತಹ ವೃತ್ತಿಪರ ಕಾಲೇಜುಗಳೇನಿದೆ ದುಬಾರಿ ಆಗಿರುವಂತ, ಇಲ್ಲಿ ಸ್ಥಳೀಯರ ಬಡವರ ಮನೆಯ ಮಕ್ಕಳಿಗೆ ಕಡಿಮೆ ದರದಲ್ಲಿ ರಿಸರ್ವೇಶನ್ ಸೀಟ್ಗಳನ್ನು ರಿಸರ್ವ್ ಮಾಡಬೇಕು ಅನ್ನುವಂತ ಇನ್ನೊಂದು ಬಹಳ ಪ್ರಧಾನ ಬೇಡಿಕೆಯನ್ನು ಕೂಡ ನಾವು ಮುಂದೂಡ್ತಾ ಇದ್ದೀವಿ. ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಜಿಲ್ಲೆಯ ಜನಸಾಮಾನ್ಯರಿಗೆ ದೊಡ್ಡ ಪಾಲು ಸಿಗಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಆ ನಿಟ್ಟಿನಲ್ಲಿ ಒಂದು ಪರ್ಯಾಯ ರಾಜಕಾರಣ, ಜನಪರ ರಾಜಕಾರಣದತ್ತ ಜನರ ಗಮನವನ್ನು ಸೆಳೆಯಲಿಕ್ಕೆ, ಬಿಜೆಪಿಯ ದುರಾಡಳಿತವನ್ನು ಜನರ ಮುಂದೆ ಎಕ್ಸ್ಪೋಸ್ ಮಾಡಲಿಕ್ಕೆ ನಾವು ಈ ಜನಸಾಮಾನ್ಯರ ನಡೆಗೆ ಸಮಗ್ರ ಅಭಿವೃದ್ಧಿಯ ಕಡೆಗೆ ಅಂತ ಹೇಳ್ಕೊಂಡು ಜಿಲ್ಲಾಧಿಕಾರಿ ಕಚೇರಿ ಚಲೋ ಕಾರ್ಯಕ್ರಮ ಈ ಹತ್ತೊಂಬತ್ತನೇ ತಾರೀಕು ನಾವು ಇಟ್ಕೊಂಡಿದ್ದೀವಿ. ಈಗಾಗಲೇ ವ್ಯಾಪಕ ಪ್ರಚಾರ ನಡೀತಾ ಇದೆ. ಅವತ್ತು ಸಾವಿರಾರು ಜನ ಜಿಲ್ಲೆಯ ಜನಸಾಮಾನ್ಯರು ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.